ಭಾರತ ಕುಸ್ತಿ ಫೆಡರೇಷನ್ ಮಾಜಿ ಅಧ್ಯಕ್ಷ, ಬಿಜೆಪಿ ಮಾಜಿ ಸಂಸದ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಅವರ ಲೈಂಗಿಕ ದೌರ್ಜನ್ಯ ಖಂಡಿಸಿ ಹೋರಾಟಕ್ಕಿಳಿದಿದ್ದ ಖ್ಯಾತ ಕುಸ್ತಿಪಟು ವಿನೇಶ್ ಫೋಗಟ್ ಅವರು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಕ್ವಾರ್ಟರ್ ಫೈನಲ್ ತಲುಪುವ ಮೂಲಕ ಭಾರತಕ್ಕೆ ಪದಕ ಖಚಿತಪಡಿಸಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಜಪಾನ್ನ ಹಾಲಿ ಚಾಂಪಿಯನ್ ಯುಯಿ ಸುಸಾಕಿಯನ್ನ ಸೋಲಿಸಿದರು. ಭಾರತದ ಕುಸ್ತಿಪಟು 16ರ ಸುತ್ತಿನಲ್ಲಿ ಅಗ್ರ ಶ್ರೇಯಾಂಕದ ಯುವಿ ಅವರನ್ನ ಮಹಿಳೆಯರ 50 ಕೆಜಿ ವಿಭಾಗದಲ್ಲಿ 3-2ರಿಂದ ಸೋಲಿಸಿ ಕ್ವಾರ್ಟರ್ ಫೈನಲ್ಗೆ ಮುನ್ನಡೆದಿದ್ದರು. ವಿನೇಶ್ ಫೋಗಟ್ ಯುಯಿ ಸುಸಾಕಿಯನ್ನ ಸೋಲಿಸಿದರು. ಅವರು ತಮ್ಮ ಟೋಕಿಯೊ ಒಲಿಂಪಿಕ್ಸ್ನ ಚಿನ್ನದ ಹಾದಿಯಲ್ಲಿ ಒಂದೇ ಒಂದು ಅಂಕವನ್ನು ಬಿಟ್ಟುಕೊಡಲಿಲ್ಲ. ಮಂಗಳವಾರದ ಮೊದಲು ಯುಯಿ ತನ್ನ ಸಂಪೂರ್ಣ ವೃತ್ತಿಜೀವನದಲ್ಲಿ ಕೇವಲ ಮೂರು ಪಂದ್ಯಗಳಲ್ಲಿ ಸೋತಿದ್ದರು ಮತ್ತು ವಿನೇಶ್ ಅವರಿಗೆ ಜಪಾನಿನ ಕುಸ್ತಿಪಟುಗಳ ನಾಲ್ಕನೇ ಪಂದ್ಯವನ್ನು ನೀಡಿದರು. ವಿನೇಶ್ ಫೋಗಾಟ್ ಹಾಲಿ ಚಾಂಪಿಯನ್ ಜಪಾನಿನ ಯುಯಿ ಸುಸಾಕಿ ಅವರನ್ನ ಕ್ವಾರ್ಟರ್ ಫೈನಲ್ಗೆ ಪ್ರವೇಶಿಸಿದ್ದಾರೆ. ಯುಯಿ ನಿಷ್ಕ್ರಿಯತೆಗೆ ಎರಡು ಅಂಕಗಳನ್ನು ನೀಡಿರುವುದನ್ನು ನೋಡಿದ ನಂತರ ವಿನೇಶ್ ಪಂದ್ಯವನ್ನು ಸಂಪೂರ್ಣ ಟೈನಲ್ಲಿ ಬೆನ್ನಟ್ಟುತ್ತಿದ್ದರು. ಆದಾಗ್ಯೂ, ತಾಂತ್ರಿಕ ಶ್ರೇಷ್ಠತೆಯ ಕಾರಣದಿಂದಾಗಿ ಹೆಚ್ಚುವರಿ ಅಂಕವನ್ನು ಪಡೆಯುವ ಮೊದಲು ವಿನೇಶ್ ಪಂದ್ಯವನ್ನು ಸಮಬಲಗೊಳಿಸಲು ಅಂತಿಮ ಸೆಕೆಂಡ್ಗಳಲ್ಲಿ ಸೆಣಸುವ ಮೂಲಕ ಹಾಲಿ ವಿಶ್ವ ಚಾಂಪಿಯನ್ ಸುಸಾಕಿಯನ್ನ ದಂಗುಬಡಿಸಿದರು. ವಿನೀಶ್ ಆರಂಭದಲ್ಲಿ ತನ್ನ ನಿಷ್ಕ್ರಿಯತೆಗಾಗಿ ಎರಡು ಪಾಯಿಂಟ್ಗಳನ್ನು ಬಿಟ್ಟುಕೊಟ್ಟರು ಮತ್ತು ಹೆಚ್ಚಿನ ಪಂದ್ಯಗಳಲ್ಲಿ 0-2ರಿಂದ ಹಿಂದುಳಿದಿದ್ದರು. ಆದರೂ ಕೊನೆಯ ನಿಮಿಷದಲ್ಲಿ ಪಂದ್ಯವನ್ನು ತನ್ನ ಪರವಾಗಿ ತಿರುಗಿಸಿ 3-2 ಅಂತರದಿಂದ ಗೆದ್ದರು. ಜಪಾನಿನ ಕುಸ್ತಿಪಟು ವಿನೇಶ್ಗೆ ಎರಡು ಅಂಕಗಳನ್ನು ನೀಡುವ ತೀರ್ಪುಗಾರರ ನಿರ್ಧಾರವನ್ನು ಪ್ರಶ್ನಿಸಿದರು. ಆದರೆ ರೆಫ್ರಿ ನಂತರ ಅದನ್ನು ತಿರಸ್ಕರಿಸಲಾಯಿತು. ತಪ್ಪು ಉಲ್ಲೇಖಿಸಿದ್ದಕ್ಕಾಗಿ ನಿತೀಶ್ ಹೆಚ್ಚುವರಿ ಅಂಕ ಗಳಿಸಿದರು.